ಮಸಾಲ ಸ್ಪೈಸಿ ಶಂಕರ್ಪೊಳೆನ ಮಾಡ್ತಾ ಇದ್ದಾರೆ. ಇದು ಹಿಟ್ಟು ಯಾವ ರೀತಿ ಮಾಡಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಇದು ಯಾವ ರೀತಿ ಮಾಡಿದ್ದೀರಾ, ಹಿಟ್ಟಿಗೆ ಏನೇನು ಹಾಕಿದ್ದೀರಾ ಅಂತ ಹೇಳ್ಬೋದಾ?
ಹಾಂ, ಹಿಟ್ಟಿಗೆ ಮೊದಲು ಒಂದು 3 ಲೋಟ ಗೋಧಿ ಹಿಟ್ಟು, 3 ಲೋಟ ಮೈದಾ ಹಿಟ್ಟು, ಅದಕ್ಕೆ 1 ಲೋಟ ರವೆ, ಆಮೇಲೆ ಒಂದು 2 ಲೋಟ ಹೆಸರುಬೇಳೆ. ಮೊದಲಿಗೆ ಶುಂಠಿ ಮತ್ತು ಹಸಿಮೆಣಸು ಮತ್ತು ಪುದೀನ ಇವು ಮೂರನ್ನು ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಬೋದು. ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನಂತರ ಆ ನೀರಿಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಈ ರವೆ ಮತ್ತು ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಬೆಣ್ಣೆ ಇವಿಷ್ಟನ್ನು ಹಾಕಿ ಸರಿಯಾಗಿ ಕಲಿಸ್ಬೇಕು. ಅದನ್ನು ಸರಿಯಾಗಿ ನಾದಬೇಕು. ಅಷ್ಟಾದ ನಂತರ ಹೆಸರುಬೇಳೆಯನ್ನು ಒಂದು 2 ಗಂಟೆ ಮೊದಲೇ ನೆನೆಸಿಟ್ಕೊಳ್ಬೇಕು. ಈ ಕಲಿಸ್ಬೇಕಾದ್ರೆ ಆ ನೆನೆಸಿಟ್ಟ ಹೆಸರುಬೇಳೆಯನ್ನು ಹಾಕಿ ಕಲಿಸ್ಕೊಳ್ಬೇಕು. ಬೀಸಬಾರ್ದು ಮತ್ತು ಅದನ್ನು ಹಾಗೆ ಹಾಕಿ ಕಲಿಸ್ಕೊಳ್ಬೇಕು.
ಈ ರೆಸಿಪಿಯನ್ನು ನೀವು ಎಲ್ಲಿ ಯೂಟ್ಯೂಬ್ ನೋಡಿ ಮಾಡಿದ್ದ ಅಥವಾ ಯಾವುದನ್ನ ರೆಫರ್ ಮಾಡಿ ಮಾಡಿದ್ದು?
ಈ ರೆಸಿಪಿ ಇದು ನಮ್ಮ ಅತ್ತೆ, ಸಣ್ಣ ಅತ್ತೆಯವರು ನಮ್ಮ ಮಗಳಿಗೆ ಅಂತ ಒಂದು ಸ್ವಲ್ಪ ತಂದಿದ್ರು. ಅವರ ಮಗನಿಗೆ ಮಾಡಿದ ತಿಂಡಿ ಆಗಿತ್ತು. ಊರಿಗೆ ಬರೋರು ಒಂದು ಸ್ವಲ್ಪ ತಂದಿದ್ರು. ಅದನ್ನು ತಿಂದು ನನ್ನ ಮಗಳು, ಅಮ್ಮ ನನಗೂ ಇದೇ ರೀತಿ ರುಚಿದು ಬೇಕು ಅಂಥೇಳಿ ಹೇಳ್ತಾ ಇದ್ಲು. ಹಾಗಾಗಿ ಮತ್ತೆ ಅವರನ್ನೇ ಕೇಳಿ ಅವ್ರು ಹೇಳಿದಾಗೆ ಮಾಡಿದ್ದೇನೆ ಇದನ್ನು. ಇದನ್ನು
ಎಷ್ಟು ದಿನ ಇದನ್ನ ಇಡ್ಬೋದು ನಾವು?
ಅಯ್ಯೋ, ಇದು ಚೆನ್ನಾಗಿ ಗಾಳಿ ಆಡದೆ ಇಟ್ಟರೆ ಹಂಗೆ 15 ದಿವಸದವರೆಗೂ ಏನೂ ತೊಂದರೆ ಇಲ್ಲ. ನಾವು ಶುದ್ಧವಾದ ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿದ್ದೇವೆ. ಆರೋಗ್ಯಕ್ಕೂ ಯಾವುದೇ ಒಂದು ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಮತ್ತು ಖಾರ ಖಾರವಾಗಿರುತ್ತಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಖಾರ ಹಾಕ್ಕೊಳ್ಬೋದು.
ತಿನ್ಲಿಕ್ಕೆ ತುಂಬಾ ಕ್ರಿಸ್ಪಿ ಆಗಿದೆ.
ಹಾಂ, ಆಮೇಲೆ ನಾವು ಈ ಚಿಪ್ಸು ಮತ್ತು ಇದಕ್ಕೆಲ್ಲ ಉದುರಿಸ್ತೇವಲ್ಲ, ಆಮೇಲೆ ಹಾಕ್ತೇವಲ್ಲ, ಆ ರೀತಿ ಪೌಡ್ರನ್ನು ಉದುರಿಸ್ಕೊಳ್ಬಹುದು.
ಹ್ಮ್ ಹ್ಮ್
ಯಾವುದು ಚಾಟ್ ಮಸಾಲ ಪೌಡ್ರನ್ನು ಇದಕ್ಕೆ ಉದುರಿಸ್ಕೊಳ್ಬಹುದು.
ಹ್ಮ್
ಇನ್ನೂ ಟೇಸ್ಟ್ ಆಗಿರುತ್ತೆ.
ಹ್ಮ್
ಮತ್ತು ಸ್ವಲ್ಪ ಈ ಪೇಟೆ ತಿಂಡಿ ರುಚಿ ಬರುತ್ತಲ್ಲ, ಮಕ್ಕಳು ಮತ್ತು ಹೆಚ್ಚು ಇಷ್ಟಪಡ್ತಾರೆ ಆ ರುಚಿ ಬಂತು ಅಂದರೆ.
ಹ್ಮ್ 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 ಓ, ಈ ರೀತಿಯಾಗಿ ನೀವು ಶಂಕರಪೊಳೆನ ಮಾಡಿದ್ದೀರಿ.
ಹಾಂ, ಹೌದು.
ಇಷ್ಟೊಂದು ಕ್ವಾಂಟಿಟಿಲಿ ಮಾಡೋಕ್ ಕಾರಣ ಏನು?
ಕ್ವಾಂಟಿಟಿ ಅಂದರೆ ನಮ್ಮ ಸಣ್ಣ ಮಗಳು ನವೋದಯದಲ್ಲಿದ್ದಾಳೆ, ಓದ್ತಾ ಇದ್ದಾಳೆ. ಅವಳಿಗೆ ತೊಗೊಂಡು ಹೋಗ್ಬೇಕು, ನಾಳೆ ಹೋಗ್ತಾ ಇದ್ದೇವೆ. ಇನ್ನು ದೊಡ್ಡ ಮಗಳು ಮನೆಯಲ್ಲೇ ಇದ್ದಾಳೆ. ಹಾಗಾಗಿ ಜೊತೆಗೆ ನಾವು ತಿಂತೇವಲ್ಲ, ಹಾಗಾಗಿ ನಾ ಏನು ಮಾಡೋದಿದ್ರು ಸ್ವಲ್ಪ ಹೆಚ್ಚೇ ಮಾಡೋದು ನಮ್ಮ ಮನೆಯಲ್ಲಿ.
ಹ್ಮ್ ಹ್ಮ್
ಸ್ವಲ್ಪ ಮಾಡಿದರೆ ಅದು ತಿಂದು ಅನುಭವನೇ ಬರೋದಿಲ್ಲ ಅಂತ ಹೇಳಿ ನಮ್ಮೆಲ್ಲರ ಅಭಿಪ್ರಾಯ.
ಹ್ಮ್
ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆನೇ ಮಾಡ್ತೇವೆ ಯಾವುದನ್ನೇ ಆದರೂ.
ಹ್ಮ್ ಓಕೆ, ಈ ರೀತಿಯಾಗಿ ನೀವು ಶಂಕರಪೊಳೆಯನ್ನ ಮಾಡಿದ್ದೀರಿ.
ಹೌದು.
ನೋಡಿ ಸ್ನೇಹಿತರೆ, ಇದು ಶಂಕರಪೊಳೆ, ಹಾಗೆ ಇದು ಕರಿತಾ ಇರೋದು.
ಈ ರೀತಿಯಾಗಿ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಇದು ತೆಳ್ಳಗೆ ಹೊರ್ಕೊಳ್ಬಾರ್ದು, ಅಲ್ಲ ದಪ್ಪ ಹೊರ್ಕೊಳ್ಬಾರ್ದು.
ಹಾ. ಹ್ಮ್.
ದಪ್ಪ ಹೊರ್ಕೊಂಡ್ರೆ ಅದು ಉಬ್ಬಿ ಸ್ವೀಟ್ ಹಾಕಿ ಮಾಡ್ತಾರಲ್ಲ, ಆ ಶಂಕರಪೊಳೆ ಥರ ಉಬ್ಬು ಬಿಟ್ಟರೆ ಮೆತ್ತಗಾಗ್ಬಿಡತ್ತೆ.
ಹಾ. ಈಗ ಇದಕ್ಕೆ ಸ್ವೀಟ್ ಹಾಕಿ ಮಾಡಿದ್ರೆ ಅದು ಸ್ವೀಟ್ ಶಂಕರ್ಪೊಳೆ ಆಗತ್ತಾ?
ಆಗಬಹುದು, ಆದರೆ ನೋಡಿಲ್ಲ ನಾನು, ಅದನ್ನು ಟೇಸ್ಟ್ ಮಾಡಿ ನೋಡಲಿಲ್ಲ.
ಹ್ಮ್. ಹ್ಮ್.
ಮೋಸ್ಟ್ಲಿ ಆಗಬಹುದು, ಆದರೆ ಈ ರುಚಿ ಬೇರೆ, ಈ ಖಾರ ಇರೋ ರುಚಿನೇ ಬೇರೆ, ಸ್ವೀಟ್ ಇರೋ ರುಚಿನೇ ಬೇರೆ ಅಲ್ಲ.
ಹ್ಮ್.
ಹಾಗಾಗಿ ಮಾಡಬೇಕಾದ್ರೆ ಸ್ವೀಟಿಗೆ ಸ್ವೀಟೇ ಮಾಡಬೇಕು. ಇದನ್ನು ಈ ರೀತಿಯಾಗಿ ಮಾಡಿದರೆ ಚೆನ್ನಾಗಿರುತ್ತೆ.
ಹ್ಮ್. ಓಕೆ, ಈಗ ಇದನ್ನು ತಿಂದು ನಾನು ರಿವ್ಯೂ ಕೊಡ್ತೇನೆ.
ಹೇಗೆ ಬಂದಿದೆ ರುಚಿ?
ತುಂಬ ಕ್ರಿಸ್ಪಿ ಆಗಿದೆ.
ನಿಮ್ಮ ಅಜ್ಜಿಯವರು ಕೊಟ್ಟು ಕಳಿಸಿದ ಶಂಕರಪೊಳೆ ರುಚಿನೇ ಬಂದಿದೆಯಾ?
ಹ್ಮ್. ಅದೇ ಥರ ಇದೆ. ಮತ್ತು ಕಡಲೆ ಹೆಸರುಬೇಳೆ ಹಾಕಿದ್ದು ತುಂಬ ಟೇಸ್ಟ್ ಕೊಟ್ಟಿದೆ. ಒಂಥರ ಖಾರ ಖಾರವಾಗಿ ಶುಂಠಿ ಫ್ಲೇವರ್ ಸಹ ಇದೆ. ತಿನ್ನೋಣ ಅಂದರೆ ಬಿಸಿ ಇರೋದೇ ಕೈಗೆ ಸಿಗ್ತಾ ಇದೆ. ಈ ರೀತಿಯಾಗಿ ಮೂಡಿ ಬಂದಿದೆ. ತುಂಬ ಕ್ರಿಸ್ಪಿ ಇದೆ. ನೀವು ಬೇಕಾದರೆ ಸೌಂಡ್ ಕೇಳ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತೇನಾದರೂ ಹೇಳಲಿಕ್ಕಿದೆಯಾ?
ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಷ್ಟೇ ಇರೋದು. ನೋಡಿ, ಒಮ್ಮೆ ನೀವು ಮಾಡಿ ನೋಡಿ, ಅನುಭವನ ಮೆಸೇಜ್ ಮೂಲಕ ತಿಳಿಸಿ ನಮಗೆ.
Okay, thank you friends.